Hi hello, welcome to our YouTube channel. So ಮಳೆಗಾಲ ಹತ್ರ ಬರ್ತಾಯಿದೆ, ಈಗ ಸದ್ಯಕ್ಕೆ ಬೇಸಿಗೆ ತುಂಬಾ ಚೆನ್ನಾಗಿದೆ. ಈ ಟೈಮಲ್ಲಿ ಒಂದಷ್ಟು ಹಪ್ಪಳಗಳನ್ನ ಮಾಡಿಟ್ಕೊಂಡ್ರೆ ಮಳೆಗಾಲಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಲ್ವಾ? ಸೊ ಹಾಗಿದ್ರೆ ಬನ್ನಿ, ಅಕ್ಕಿ ಹಪ್ಪಳ ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನೋಡಿ, ನಾನಿಲ್ಲಿ ಈ ಚೊಂಬಿನ ಅಳತೆಯಲ್ಲಿ 3 ಚೊಂಬು ನೀರನ್ನ ತಗೊಳ್ತಾ ಇದ್ದೀನಿ. ಇದು ಅಕ್ಕಿ ಈ ಹಪ್ಪಳಕ್ಕೆ ಏನು ಮುದ್ದೆ ಮಾಡ್ಕೊತೀವಲ್ವ ಹಿಟ್ಟಾಕಿ, ಸೊ ಅದಕ್ಕೆ 3 ಚೊಂಬು ಅಳತೆ ನೀರನ್ನ ತಗೊಂಡು ಸ್ವಲ್ಪ ಬಿಸಿ ಆಗಲಿಕ್ಕೆ ಇಟ್ಬಿಟ್ಟು ನೋಡಿ ಇಲ್ಲಿ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಖಾರ ಎಷ್ಟು ಲೆವೆಲಲ್ಲಿ ಬೇಕೋ ಅದ್ರ ಮೇಲೆ ಮೆಣಸಿನ್ಕಾಯಿ ತೊಗೋಬೇಕಾಗುತ್ತೆ. ನಾವು ಸ್ವಲ್ಪ ಖಾರ ಜಾಸ್ತಿ ಇರಲಿ ಅಂತಲೇ ತೊಗೊಂಡಿದ್ದೀವಿ. ಇಲ್ಲಿ ನಾನು ತೊಗೊಂಡಿರೋಂಥದ್ದು ಚುರುಕು ಮೆಣಸಿನ್ಕಾಯಿ, ಅಂದರೆ ಸಣ್ಣ ಮೆಣಸಿನ್ಕಾಯಿ ಬರುತ್ತಲ್ಲ ಚೊಟ್ಟು ಮೆಣಸಿನ್ಕಾಯಿ, ಅದು ಖಾರ ಇರುತ್ತೆ. ಅದನ್ನೊಂದು 25 ತೊಗೊಂಡಿದ್ದೀನಿ. ಹಾಗೆ 2 ಗಡ್ಡೆ ಈರುಳ್ಳಿನ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಲವಂಗ, ಒಂದಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು 2 ಗಡ್ಡೆ ಬೆಳ್ಳುಳ್ಳಿ ಮತ್ತು 3 ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಪೇಸ್ಟ್ ಮಾಡ್ಕೋಬೇಕು, ನುಣ್ಣಗೆ ಮಾಡ್ಕೊಬಾರ್ದು, ತರಿ ತರಿಯಾಗಿ ಮಾಡ್ಕೊಬೇಕು. ಸ್ವಲ್ಪ ದಪ್ಪ ದಪ್ಪದಾಗಿದ್ರೇ ಚೆನ್ನಾಗಿರತ್ತೆ, ಹಪ್ಪಳದಲ್ಲಿ ಕ್ಲೀನಾಗಿ ಕಾಣುತ್ತೆ. ಇದನ್ನೆಲ್ಲ ಪೇಸ್ಟ್ ಸ್ವಲ್ಪ ನೀರನ್ನ ಸೇರಿಸಿ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಪೇಸ್ಟ್ ಆಗಿದೆ. ಈಗ ಇದಕ್ಕೆ ನಾನು ಸ್ವಲ್ಪ ಒಂದು ಕಾಲು ಚಮಚಕ್ಕಿಂತ ಸ್ವಲ್ಪ ಕಮ್ಮಿನೇ ಸೋಡಾನ ಹಾಕ್ಕೊಳ್ತೀನಿ. ಹಾಗೆ ರುಚಿಗೆ ಎಷ್ಟು ಉಪ್ಪು ಬೇಕೋ ಅದನ್ನು ಕೂಡ ನಾನು ಇಲ್ಲೇ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಆಮೇಲೆ ನೀರು ಕುದಿಯುತ್ತಲ್ಲ, ಖಾರ ಏನು ಹಾಕ್ತಿರಲ್ಲ ನೀರಿಗೆ, ಅದಾದಮೇಲೆ ಕೂಡ ನೀವು ಉಪ್ಪನ್ನ ಟೇಸ್ಟ್ ನೋಡ್ಕೋಬೋದು. ನಾನು ಇಲ್ಲೇ ಮುಂಚಿತವಾಗಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಮತ್ತೆ ಟೇಸ್ಟ್ ನೋಡ್ಕೊಂಡು ಸ್ವಲ್ಪ ಕಮ್ಮಿ ಆಗಿದೆ ಅಂತಿದ್ರೆ ಹಾಕ್ಕೊಳ್ಬೋದು. ಸೋಡಾನ ಯಾವಾಗಲೂ ಸ್ವಲ್ಪ ಕಮ್ಮಿನೇ ಹಾಕಿ ಹಪ್ಪಳಕ್ಕೆ, ಯಾಕಂದರೆ ಒಣಗಿಸುವಾಗ ಹೊಡೆದೋಗುತ್ತೆ ಬಿಸಿಲಿಗೆ. ಅದಕ್ಕಾಗಿ ನೋಡಿ ಖಾರ ಹಾಕ್ಕೊಂಡಿದ್ದೀನಿ. ಈಗ ಇದು ಚೆನ್ನಾಗಿ ಕುದಿ ಹತ್ತಬೇಕು. ಕುದಿಯೋವರೆಗೂ ಬಿಡಬೇಕು. ಕುದ್ದ ಮೇಲೆ ಇದಕ್ಕೆ ಹಸಿಟ್ಟನ್ನ, ಅಕ್ಕಿ ಹಸಿಟ್ಟನ್ನು ಹಾಕೋಬೇಕು. ಹಪ್ಪಳಕ್ಕೆ ಅಂತ ಮಾಡಿಸಿರೋಂಥ ಅಕ್ಕಿ ಹಸಿಟ್ಟು ನಾವಿಲ್ಲಿ ಈಗ 1 kg ಅಕ್ಕಿ ಮಿಲ್ ಮಾಡಿಸ್ತಿದ್ದೀವಿ ಅಂದರೆ ಅದಕ್ಕೆ ಒಂದು ಆ ಬಟ್ಲ ಪ್ರಮಾಣ ಒಂದು ಬಟ್ಲಷ್ಟು ನಾವು ಸಬ್ಬಕ್ಕಿನ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಹಾಗೆ ಬರೀ ಅಕ್ಕಿ ಹಿಟ್ಟು ಮಾಡಿಸೋದಕ್ಕಿಂತ ಸಬ್ಬಕ್ಕಿ ಮಿಕ್ಸ್ ಮಾಡಿರೋಂಥದ್ರಲ್ಲಿ ಹಪ್ಪಳ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ 4 ಬಟ್ಲಷ್ಟು ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡಿದ್ದೀನಿ. ಇದು ಚೆನ್ನಾಗಿ ಬೆಂದಮೇಲೆ ನಾವು ಮುದ್ದೆ ಯಾವ ರೀತಿ ಮಾಡ್ತೀವೋ ಆ ರೀತಿಯಾಗಿ ಮಾಡ್ಕೊಬೇಕು. ನೋಡಿ, ಒಂದು ಗಂಟು ಕೂಡ ಇಲ್ದಂಗೆ ಕ್ಲೀನಾಗಿ ಮುದ್ದೆ ತಿರುವೋದ ರೀತಿಲಿ ತಿರುಗ್ಕೊಂಡು ಉಂಡೆ ಕಟ್ಕೊಬೇಕು. ದಪ್ಪ ದಪ್ಪದಾಗಿ ಉಂಡೆಗಳನ್ನ ಕಟ್ಟಿಟ್ಕೊಳ್ಳಿ. ಹಾಗೆಯೇ ಈ ಒಂದು ಉಂಡೆ ಏನು ಕಟ್ಟಿಟ್ಟಿರ್ತೀರಲ್ವ, ಇದು ಆರಬಾರ್ದು, ಮೀನ್ಸ್ ತಣ್ಣಗಾಗಬಾರ್ದು. ನೀವು ಹಪ್ಪಳ ಪೂರ್ತಿ ಪ್ರೆಸ್ ಮಾಡಿ ಆಗೋವರೆಗೂ ಕೂಡ ಇದು ತಣ್ಣಗಾಗಬಾರ್ದು. ಆದಷ್ಟು ಇದನ್ನು ಬಿಸಿಯಲ್ಲೇ ಮುಚ್ಚಿಡೋದನ್ನು ಇಡೋದಕ್ಕೆ ಪ್ರಯತ್ನ ಮಾಡಿ. ತುಂಬ ಆ ಗಾಳಿ ಆಗೋದಕ್ಕೆ ಬಿಡಬೇಡಿ, ಯಾಕಂದರೆ ಆಮೇಲೆ ನಿಮಗೆ ಹಪ್ಪಳ ಅಷ್ಟು ನೀಟಾಗಿ ಬರೋದಿಲ್ಲ, ಒಡೆದೋಗುತ್ತೆ, ಹಪ್ಪಳಗಳು ಒಡ್ಕೊತವೆಲ್ಲ. ಅದಕ್ಕೋಸ್ಕರ ನೋಡಿ, ಈ ರೀತಿಯಾಗಿ ಒಂದು ಗಂಟು ಇಲ್ದಂಗೆ ನೀಟಾಗಿ ಅದನ್ನು ತಿರುಗ್ಕೊಂಡು ದಪ್ಪ ದಪ್ಪದಾಗಿ ಉಂಡೆಗಳನ್ನ ಕಟ್ಟಿಟ್ಕೊಬೇಕು. ಆಮೇಲೆ ನಿಮಗೆ ಹಪ್ಪಳ ಯಾವ ಪುಟ್ಟ ಪುಟ್ಟದಾಗಿ ಸೈಜಿಗೆ ಬೇಕಾಗುವಷ್ಟು ಸಣ್ಣ ಸಣ್ಣ ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಸಣ್ಣದಾಗಿ ಉಂಡೆಗಳನ್ನ ಮಾಡಿಟ್ಕೊಂಡು ಮಾಮೂಲಿ ಹಪ್ಪಳ ಪ್ರೆಸ್ ಮಾಡಿಕೊಂಡ್ರೆ ಒಂದು ಪೇಪರ್ ಮೇಲೋ ಅಥವಾ ಒಂದು ತೆಳು ಬಟ್ಟೆ ಮೇಲೆ ಹಾಕಿ ಬಿಸಿಲಲ್ಲಿ ಒಣಗಿಸ್ಕೊಳ್ಳಿ. ಆದಷ್ಟು ತೆಳು ಬಟ್ಟೆ ಅಥವಾ ಸೀರೆ ಮೇಲೆ ಹಾಕಿ ಒಣಗಿಸಿ. ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸೋದ್ರಿಂದ ನೀವು ಒಂದು ವರ್ಷ ಕೂಡ ಇದನ್ನು ಸ್ಟೋರ್ ಮಾಡಿ ಇಟ್ಕೊಬೋದು.
ನೋಡಿ, ನಾನಿಲ್ಲಿ ಇಷ್ಟಿಷ್ಟು ದಪ್ಪ ಉಂಡೆಗಳನ್ನ ತೊಗೊಂಡಿದ್ದೀನಿ. ಹಾಗೆ ಇದನ್ನು ಹಪ್ಳದ ಪ್ರೆಸ್ನಲ್ಲೇ ಪ್ರೆಸ್ ಮಾಡ್ಕೊಳ್ತಿದ್ದೀನಿ. ಯಾರೆಲ್ಲ ಹಪ್ಳದ ಪ್ರೆಸ್ ಇಲ್ಲ ಅವರು ತಟ್ಟೆ ಅಥವಾ ಪ್ಲೇಟ್ನ ಯೂಸ್ ಮಾಡಿಕೊಂಡು ಪ್ರೆಸ್ ಮಾಡ್ಕೊಬೋದು. ಸೊ ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. Thank you.